ಇದಕ್ಕೆ ನಾವು ಏನ್ ಆಗ್ರಹ ಮಾಡ್ತಿದೀವಿ ಅಂದ್ರೆ, ಸರ್ಕಾರದಕ್ಕೆ ಈ ಕಳ್ಕೊಂಡಿರೋ ಏನು 1200 ಕೋಟಿ ಏನು ಒಂದು 8 ತಿಂಗಳಲ್ಲಿ ಬರೀ ಬೆಂಗಳೂರಲ್ಲಿ ಕಳ್ಕೊಂಡಿದೆಯಲ್ಲ, ಅದ್ರಲ್ಲಿ ಒಂದೇ ಒಂದು ರೂಪಾಯಿ ಸಹ ವಾಪಸ್ ಬಂದಿಲ್ಲ. ನಾವು ಏನ್ ಹೇಳ್ತಿದೀವಿ ಅಂದ್ರೆ, ಆಮ್ ಆದ್ಮಿ ಪಾರ್ಟಿ ಈ ಡೇಟಾಗಳು ಯಾವ ರೀತಿ ಲೀಕ್ ಆಗ್ತಿದೆ. ಈಗ ಒಬ್ರು ಯಾರಾದ್ರೂ ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೆ ಪೆನ್ಷನ್ ಅಮೌಂಟ್ ಬಂದಿದೆಯೋ ಇಲ್ಲ ಗ್ರಾಚ್ಯುಟಿ ಅಮೌಂಟ್ ಬಂದಿದೆಯೋ ಅಂದ್ರೆ ಯಾವ ರೀತಿ ಈ ಕಳ್ಳರಿಗೆ ಗೊತ್ತಾಗ್ತಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನದಾಗಿ ತನಿಖೆಗಳಾಗಬೇಕು. ಮತ್ತು ಬ್ಯಾಂಕುಗಳು ಸಹ ಇದ್ರಲ್ಲಿ ಭಾಗಿಯಾಗಿದೆ. ಯಾಕಂದ್ರೆ ನಮ್ಮ ಅಕೌಂಟಿಂದನೇ ಬೇರೆಯವರಿಗೆ ನಾವು ಅಮೌಂಟ್ ಕಳಿಸುವಾಗ ಯಾವ್ದಾದ್ರೂ ಒಂದು ತಪ್ಪಾದ್ರೂ ಸಹ ದುಡ್ಡು ಹೋಗೋದಿಲ್ಲ. ಆದ್ರೆ ಇಷ್ಟು ದೊಡ್ಡ ದೊಡ್ಡ ಅಮೌಂಟ್ 2000 ಕೋಟಿ, 1500 ಕೋಟಿ ಹಣ ಹೋಗಿರುವಾಗ ಬ್ಯಾಂಕ್ಗಳು ಏನ್ ಮಾಡ್ತಾ ಇದೆ, ಅವುಗಳಲ್ಲಿ ಯಾಕೆ ಒಳ್ಳೆ ಟೆಕ್ನಾಲಜಿಗಳಿಲ್ಲ? ಇವತ್ತು ಯಾವುದನ್ನು ಅಳವಡಿಸ್ಕೊಳ್ದಲೆ ಎಲ್ಲ ಹಳೆ ಕಾಲದ ಟೆಕ್ನಾಲಜಿಗಳು ಇಟ್ಕೊಂಡು ಮಾಡ್ತಿರೋದ್ರಿಂದ ಈಗ ಕಳ್ಳರ ಹತ್ರ ಒಳ್ಳೆ ಉತ್ತಮವಾದ ಟೆಕ್ನಾಲಜಿಗಳಿರೋದ್ರಿಂದ ಈಗ ದುಡ್ಡನ್ನ ಮೋಸ ಮಾಡ್ತಿದ್ದಾರೆ. ಆದಷ್ಟು ಇನ್ನೊಂದು ಮುಖ್ಯವಾದ ವಿಷಯ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ, ಹೆಣ್ಣು ಮಕ್ಕಳ ಈ ಏನು ಫೇಸ್ಬುಕ್ ಅಕೌಂಟ್ಗಳನ್ನ ಹ್ಯಾಕ್ ಮಾಡಿ ನಿಮ್ಮ ಫೋಟೋನ ಅದನ್ನ ಮಾಪಿಂಗ್ ಅಂತ ಮಾಡಿ ಅದನ್ನ ಉಪಯೋಗಿಸ್ಕೊಂಡು ಕೆಟ್ಟ ಕೆಲಸಗಳು ಮಾಡಿರೋ ರೀತಿಯಲ್ಲಿ ತಮ್ಮ ಚಿತ್ರಗಳನ್ನ ನಿಮ್ಮ ಫೇಸ್ಬುಕ್ಕಿಗೆ ಕಳಿಸಿ ನಿಮ್ಮ ವಿಡಿಯೋಗಳಿದೆ ಅಂತ ಎದುರಿಸಿ ಅವರನ್ನ ಬೇರೆ ಬೇರೆ ಮಾರ್ಗಗಳಿಗೆ ಉಪಯೋಗಿಸ್ಕೊಂಡಿರೋದು ಸಹ ಈಗ ಕೆಲವು ದಿನಗಳಲ್ಲಿ ತಿಳಿದು ಬಂದಿದೆ. ಮತ್ತೆ ತಂದೆ ತಾಯಿಗಳಿಗೆ ಎದುರಿಸಿ ಜನರಿಂದ ದುಡ್ಡು ತಗೊಂಡಿರೋದು ಸಹ ತಿಳಿದು ಬಂದಿದೆ. ಇವತ್ತು ನಾವು ಆಮ್ ಆದ್ಮಿ ಪಾರ್ಟಿಯವರು ಬೆಂಗಳೂರಿನಾದ್ಯಂತ ಈ ವಿಷಯಗಳ ಬಗ್ಗೆ ಜನಸಾಮಾನ್ಯರ ಹತ್ರ ಮನೆ ಮನೆಗೆ ಬಂದು ಮಾತಾಡಿ ತಮ್ಮಗಳಿಗೆ ತಿಳುವಳಿಕೆ ಹೇಳ್ಕೊಡ್ತಾ ಇದ್ದೀವಿ. ಇದು ಯಾವುದೇ ಇದರಲ್ಲಿ ರಾಜಕೀಯ ತಂತ್ರಗಳು ಇರೋದಿಲ್ಲ. ನಾವು ಯಾಕೆ ನಿಮ್ಮ ಮನೆಗೆ ಬರ್ತಾ ಇದೀವಿ ಅಂದ್ರೆ, ಯಾರ್ಯಾರು ಈಗ ನಾವು ನಿನ್ನೆ ಒಂದು ಶಾಂತಿನಗರದಲ್ಲಿ, ಶಾಂತಲಾ ನಗರಲ್ಲಿ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ವಿ. ಒಂದು ರಸ್ತೆಯಲ್ಲಿ 40 ಜನ ಇಂಥ ದುಡ್ಡುಗಳನ್ನ ಕಳ್ಕೊಂಡಿದ್ರು ಅಂತ ಗೊತ್ತಾಗಿದೆ. ಅದರಿಂದ ನಾವೇನ್ ಹೇಳ್ತಿದೀವಿ ಅಂದ್ರೆ, ಈಗ ನಾವು ಹೊಸದಾಗಿ ಒಂದು ಅಭಿಯಾನ ಪ್ರಾರಂಭ ಮಾಡಿದೀವಿ. ಪ್ರತಿ ವಾರ ನಿಮ್ಮ ಮನೆ ಮನೆಗೆ ಬರ್ತೀವಿ. ಬೆಂಗಳೂರಲ್ಲಿ ಈ ಒಂದು ಅಭಿಯಾನವನ್ನು ಮಾಡಿ ತಮ್ಮನ್ನೆಲ್ಲ ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದೀವಿ. ಧನ್ಯವಾದಗಳು.